Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಆಯುರ್ವೇದದಲ್ಲಿ ತೈಲಗಳ ಮಹತ್ವದ ಬಗ್ಗೆ ತುಂಬ ಸರಳವಾಗಿ ವಿವರಿಸಿದ್ದಾರೆ. ಕೆಲವೊಂದು ತೈಲಗಳ ಪರಿಚಯ ಇದೆ, ಕೆಲವೊಂದು ತೈಲಗಳ ಮಾಹಿತಿ ನಮಗೆ ಸ್ವಲ್ಪ ಗೊತ್ತಿದೆ. ಆದರೆ ನಮಗೆ ಗೊತ್ತಿಲ್ಲದಿರುವಂತಹ ಹತ್ತು ಹಲವಾರು ವಿಷಯಗಳು ಇನ್ನೂ ಬಾಕಿ ಇದೆ. ಆಯುರ್ವೇದದಲ್ಲಿ ತುಂಬ ವಿಶೇಷವಾದ ಮಹತ್ವವನ್ನು ಪಡೆದಿರುವಂಥ ತೈಲ ಅಂತಂದರೆ ಅದು castor oil, ಅಥವಾ ನಾವಿದಕ್ಕೆ ಹರಳೆಣ್ಣೆ ಅಂತಲೂ ಸಹ ಕರಿತೀವಿ. ಈ ಹರಳೆಣ್ಣೆ ತುಂಬ ಮಹತ್ವವನ್ನು ಪಡೆದಿರುವಂಥ ಎಣ್ಣೆ. ಇದನ್ನು ನಾವು ದೇಹದ ಮೇಲೂ ಹಚ್ಕೋಬೋದು, ಹಾಗೆಯೇ ಹೊಟ್ಟೆಗೆ ಸಹ ಸೇವಿಸ್ಬೋದು. ಇದರಿಂದ ಅನೇಕ ಆರೋಗ್ಯ ಲಾಭಗಳಿವೆ. ನಾನಿವತ್ತು ನಿಮಗೆ ಈ ತೈಲವನ್ನು ನಮ್ಮ ದೇಹದ ಮೇಲೆ ಅನ್ವಯ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ಹಾಗೆಯೇ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಮೊದಲನೇದಾಗಿ ಈ ಹರಳೆಣ್ಣೆ ಅನ್ನೋದು ಏನಂತ ಗೊತ್ತಿಲ್ಲದಿದ್ದವರಿಗೆ ಸ್ವಲ್ಪ ಮಾಹಿತಿನ ಕೊಡ್ತೀನಿ. ಈ ಹರಳೆಣ್ಣೆ ಅನ್ನೋದು ಒಂದು ಸಸ್ಯದ ಬೀಜದಿಂದ ಮಾಡಲ್ಪಟ್ಟಂಥ ಒಂದು ತೈಲ. ನಿಮ್ಗೆ ಗೊತ್ತಿರ್ಬೋದು, ಈ ಹರಳು ಗಿಡ ಅಂತ ಬರುತ್ತೆ. ನಾನೇನು ಡಿಸ್ಪ್ಲೇ ತೋರಿಸ್ತಿದ್ದೀನೋ ಇದೇ ಗಿಡ. ಇದೇ ಗಿಡದಲ್ಲಿ ಕಾಯಿಗಳಾಗತ್ತೆ. ಆ ಕಾಯಿ ಒಣಗಿದ ನಂತರ ಒಳಗಡೆ ಬೀಜ ಇರುತ್ತೆ. ಆ ಬೀಜವನ್ನು ಕ್ರಷ್ ಮಾಡಿ ಮಾಡುವಂಥದ್ದೇ ಈ ಹರಳೆಣ್ಣೆ ಅಥವಾ castor oil. ಇಲ್ಲಿ ಕ್ಯಾಸ್ಟ್ರಲ್ oil ಬೇರೆ, castor oil ಬೇರೆ. ನಾನು ಹೇಳ್ತಿರೋಂತು castor oil. Castor oil ಅನ್ನೋದು ನಮ್ಮ ಗಾಡಿಗಳಿಗೆ ಹಾಕುವಂಥದ್ದು, ಅದು ಬೇರೆ, ಇದು ಬೇರೆ. ಇದು castor oil ಹರಳೆಣ್ಣೆ. ಈ ಹರಳೆಣ್ಣೆಯನ್ನು ಎರಡು ಮೂರು ವಿಧಾನದಲ್ಲಿ ತಯಾರಿಸ್ತಾರೆ. ನೈಸರ್ಗಿಕವಾಗಿ ತಯಾರಾದಂಥ ಹರಳೆಣ್ಣೆ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಇದರಲ್ಲಿರುವಂಥ ಕೆಲವೊಂದು ಅಂಶಗಳನ್ನು ತೆಗೆದು ಫಿಲ್ಟರ್ ಎಲ್ಲ ಮಾಡಿರ್ತಾರೆ. ಅದರಲ್ಲಿ ಹಲವಾರು ನೈಸರ್ಗಿಕ ಅಂಶಗಳು ನಾಶವಾಗಿರುತ್ತೆ. ಆದರೆ ನೈಸರ್ಗಿಕವಾಗಿ ತೆಗೆದಂಥ ಹರಳೆಣ್ಣೆ ತುಂಬಾನೇ ಒಳ್ಳೆಯದು. ನಾನು ಕೂಡ ನಮ್ಮ ಸೋಪಲ್ಲಿ ಈ ಎಣ್ಣೆಯನ್ನು ಉಪಯೋಗ ಮಾಡ್ತಿದ್ದೇನೆ. ತುಂಬ ನೈಸರ್ಗಿಕವಾಗಿ ತೆಗೆದಿರುವಂಥ ಹರಳೆಣ್ಣೆಯನ್ನು ಸೋಪಲ್ಲಿ ಹಾಕ್ತಾ ಇದ್ದೀನಿ. ಇದರಿಂದ ಸಹ ನಮ್ಮ ಸ್ಕಿನ್ಗೆ ತುಂಬಾನೇ ಬೆನಿಫಿಟ್ಗಳು ಇದೆ. ಹಾಗಾದರೆ ಈ ಹರಳೆಣ್ಣೆನ ನಮ್ಮ ದೇಹಕ್ಕೆ ಉಪಯೋಗ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಗಳಿವೆ? ಈ ಹರಳೆಣ್ಣೆಯನ್ನ ಸೌಂದರ್ಯ ವರ್ಧಕ ಅಂತಾನೆ ಕರೀತಾರೆ. ಯಾಕೆ ಗೊತ್ತಾ? ಈ ಹರಳೆಣ್ಣೆಯಲ್ಲಿ ಯಥೇಚ್ಛವಾಗಿ vitamin E, protein, omega six, omega nine ಅಂತಹ ಅಂಶಗಳು ತುಂಬಾನೇ ಇದೆ. ಇದರಲ್ಲಿರುವಂತಹ ಈ ಅಂಶಗಳು ನಮ್ಮ ತ್ವಚೆಗೆ ಹಾಗೆ ನಮ್ಮ ತಲೆ ಕೂದಲಿಗೆ ತುಂಬಾನೇ ಒಳ್ಳೆಯದು. ಈ ಎಣ್ಣೆಯನ್ನು ನೀವು ತಲೆಗೆ ಹಾಕಿ ಮಸಾಜ್ ಮಾಡೋದ್ರಿಂದ ಕೂದಲು ಉದುರುವಂಥದ್ದು ನಿಲ್ಲತ್ತೆ, ಕೂದಲು ಸೊಂಪಾಗಿ ಬೆಳೀಲಿಕ್ಕೆ ಕಾರಣವಾಗತ್ತೆ, ಹಾಗೆ ಅಕಾಲಿಕವಾಗಿ ಕೂದಲು ಬಿಳಿಯಾಗುವಂಥದ್ದು ಸಹ ಕಡಿಮೆ ಆಗತ್ತೆ. ಈ ಎಲ್ಲ ರೀಸನಿಗೋಸ್ಕರನೇ ನನ್ನ ಸೋಪ್ನಲ್ಲಿ ಹಾಗೆಯೇ ನಾನು ಮಾಡುವಂಥ ಕೆಲವೊಂದು ಎಣ್ಣೆಗಳಲ್ಲಿ ನಾನು ಈ ಹರಳೆಣ್ಣೆಯನ್ನು ಸಹ ಮಿಶ್ರಣ ಮಾಡ್ತಾ ಇದ್ದೀನಿ. ಈ ಎಣ್ಣೆಯಿಂದನೇ ನನ್ನ ಸೋಪ್ ಆಗಲಿ ಅಥವಾ ನಾನು ಮಾಡುವಂಥ ಒಂದು ಎರಡು ಮೂರು ಆಯಿಲ್ಗಳಾಗಲಿ ತುಂಬಾನೇ ಪ್ರಸಿದ್ಧಿನ ಪಡೆದಿರುವಂಥದ್ದು. ಈ ಹರಳೆಣ್ಣೆಯನ್ನು ಮೈಗೆ ಮತ್ತು ತಲೆಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ದೇಹ ತಂಪಾಗಿರಲಿಕ್ಕೆ ಸಹಾಯ ಮಾಡುತ್ತೆ. ತುಂಬ ಜನಕ್ಕೆ ಬಾಡಿ ಹೀಟ್ ಆಗುತ್ತೆ. ಈ ಬಾಡಿ ಹೀಟಾಗಿ ಆ ಸ್ಕಿನ್ನೆಲ್ಲ ಸ್ವಲ್ಪ ಉರಿ ಬರುವಂಥದ್ದೆಲ್ಲ ಆಗುತ್ತೆ. ಅಂಥವರು ಈ ಎಣ್ಣೆಯನ್ನು ತಲೆಗೆ ಮತ್ತು ಮೈಗೆ ಹಚ್ಚಿ ಮಸಾಜ್ ಮಾಡಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನವನ್ನು ಮಾಡಿ. ನಿಮ್ಮ ದೇಹನೂ ತುಂಬ ರಿಫ್ರೆಶ್ ಆಗಿರುತ್ತೆ. ಹಾಗೆಯೇ ದೇಹದ ಉಷ್ಣಾಂಶ ಕೂಡ ಕಡಿಮೆಯಾಗಿ ಚರ್ಮಗಳು ಸಹ ತುಂಬ ಸುಂದರವಾಗಿ ಕಾಣಲಿಕ್ಕೆ ಸಹಾಯ ಮಾಡುತ್ತೆ. ಈ ಹರಳೆಣ್ಣೆಯನ್ನು ಚರ್ಮಕ್ಕೆ ನಾವು ಹಚ್ಚೋದ್ರಿಂದ ನಮ್ಮ ಚರ್ಮ ತುಂಬ ಮೃದುವಾಗತ್ತೆ, ಹಾಗೆಯೇ ಮಾಯಶ್ಚರೈಸ್ಗೊಳಿಸಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಾವು ಸ್ವಲ್ಪ ಹರಳೆಣ್ಣೆಯನ್ನು ಕೈಗೆ ತಕೊಂಡು ಚೆನ್ನಾಗಿ ರಬ್ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಮೊಡವೆ ಹಾಗೆಯೇ ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆಗಳು ದೂರವಾಗುತ್ತೆ. ಇನ್ನು ನಮ್ಮ ಈಗಿನ ಕೆಲಸದ ಒತ್ತಡದಿಂದ ನಮ್ಮ ದೇಹ ಅತಿ ವೇಗವಾಗಿ ಮುಪ್ಪಿನತ್ತ ಸಾಗ್ತಾ ಇದೆ. ಯೌವನದಲ್ಲಿ ಮುಖದಲ್ಲಿ ಸುಕ್ಕುಗಳು ಬರುತ್ತೆ. ಈ ಸುಕ್ಕನ್ನು ತಡೆಗಟ್ಟಲಿಕ್ಕೆ ಈ ಹರಳೆಣ್ಣೆ ತುಂಬಾನೇ ಸಹಾಯ ಮಾಡುತ್ತೆ. ಈ ಹರಳೆಣ್ಣೆಯನ್ನ ನೆತ್ತಿಯ ಭಾಗಕ್ಕೆ ಹಚ್ಚೋದ್ರಿಂದ ನೆತ್ತಿ ತುಂಬ ತಂಪಾಗಿರುತ್ತೆ. ಹಾಗೆಯೇ ಈ ನೆತ್ತಿಯಲ್ಲಿ ತುರಿಕೆ ಬರುವಂಥದ್ದಿರುತ್ತೆ, ಅದೆಲ್ಲ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಕೆಲವರಿಗೆ ನೆತ್ತಿ ತುಂಬ ಡ್ರೈ ಆಗುತ್ತೆ, ಅದಕ್ಕೂ ಸಹ ಈ ಹರಳೆಣ್ಣೆ ಒಂದು ಪರಿಹಾರ. ಇನ್ನು ಕೆಲವರಿಗೆ ಡ್ರೈ ಸ್ಕಿನ್ ಅಂತ ಸಮಸ್ಯೆ ಇರುತ್ತೆ. ಈ ಚಳಿಗಾಲ ಬಂತು ಅಂತಂದ್ರೆ ಅಥವಾ ತುಂಬ ಬಿಸಿಲಿದ್ದಾಗ ಡ್ರೈ ಸ್ಕಿನ್ ಬರುತ್ತೆ. ಹಾಗೇನೆ ಈ ಚಳಿಗಾಲದಲ್ಲಿ ನಾವು ಈ ರೀತಿ ಗೆರೆ ಎಳೆದಾಗ ಕ್ಲೀನಾಗಿ ವೈಟ್ ಗೆರೆಗಳು ಬೀಳುತ್ತೆ. ಇಂಥ ಸಮಸ್ಯೆ ಇರುವವರು ಹರಳೆಣ್ಣೆಯನ್ನು ವಾರಕ್ಕೆ ಒಂದು ಎರಡು ಬಾರಿ ದೇಹಕ್ಕೆ ಹಚ್ಚಿ ಬಿಸಿ ನೀರಿನಿಂದ ಸ್ನಾನ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಒಣ ಚರ್ಮಕ್ಕೆ ಗುಡ್ ಬೈ ಹೇಳ್ಬೋದು. ಅಷ್ಟೊಂದು ಎಫೆಕ್ಟಿವ್ ಆದಂತಹ ಒಂದು ಒಳ್ಳೆಯ ಔಷಧಿ ಈ ಹರಳೆಣ್ಣೆ. ಇನ್ನು ವಯಸ್ಸಾದಂತೆ ಈ ಗಂಟುಗಳೆಲ್ಲ ನೋವು ಬರುತ್ತೆ. ಕೈ ಗಂಟಾಗಿರಲಿ ಅಥವಾ ಕಾಲಿನ ಗಂಟು, ಮೊಣಕಾಲೆಲ್ಲ ನೋವು ಬರ್ತಾ ಇರುತ್ತೆ. ಇಂಥ ಸಮಸ್ಯೆ ಇರುವವರು ಸ್ವಲ್ಪ ಹರಳೆಣ್ಣೆಯನ್ನು ತಕೊಂಡು ಎಲ್ಲಿ ನಿಮಗೆ ಗಂಟು ನೋವಿದೆಯೋ ಆ ಜಾಗಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ಈ ರೀತಿ ನೀವು ಮಸಾಜ್ ಮಾಡೋದ್ರಿಂದ ಗಂಟು ನೋವು ನಿವಾರಣೆಯಾಗತ್ತೆ. ಈ ಹರಳೆಣ್ಣೆಗೆ ಉರಿಯೂತವನ್ನು, ಸಂಧಿವಾತವನ್ನು ದೂರಪಡಿಸುವಂಥ ಅದ್ಭುತವಾದ ಗುಣ ಇದೆ. ಈ ರೀತಿ ಗಂಟು ನೋವು ಇರುವವರು ಈ ಎಣ್ಣೆಯನ್ನು ಸುಮಾರು ಹದಿನೈದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ಮಸಾಜ್ ಆದ ನಂತರ ನೀವು ಬಿಸಿ ನೀರಿಂದ ಶಾಖವನ್ನು ನೀಡಿ. ಬಿಸಿ ಅಂತಂದರೆ ಚರ್ಮ ಸುಟ್ಟು ಹೋಗುವಷ್ಟು ಬಿಸಿ ಅಲ್ಲ, ನಿಮಗೆ ತಡಿಲಿಕ್ಕೆ ಆಗುವಷ್ಟು ಬಿಸಿ ನೀರಿನಿಂದ ಸ್ವಲ್ಪ ಶಾಖವನ್ನು ನೀಡಿ. ನಿಮಗೆ ಹಾಗೂ ಆಗಲಿಲ್ಲ ಅಂತಂದರೆ ಬಟ್ಟೆಯನ್ನು ಬಿಸಿನೀರಿಗೆ ಅದ್ದಿ ಆ ಜಾಗಕ್ಕೆ ನೀವು ಸ್ವಲ್ಪ ಶಾಖವನ್ನು ನೀಡಿ. ಈ ರೀತಿ ಮಾಡೋದ್ರಿಂದ ತುಂಬ ಬೇಗನೆ ಗಂಟು ನೋವು ಗುಣವಾಗುತ್ತೆ. ಸ್ನೇಹಿತರೆ, ನಿಮಗೆ ನೈಸರ್ಗಿಕವಾಗಿ ತಯಾರಾದಂಥ ಹರಳೆಣ್ಣೆ ಬೇಕು ಅಂತಂದರೆ ಅದು ಸಹ ನಮ್ಮ ಹತ್ರ ಇದೆ. ತುಂಬ ಜನ ಕೇಳ್ತಾ ಇದ್ರು, ಸರ್ ಈ ಹರಳೆಣ್ಣೆ ನಿಮ್ಮಲ್ಲಿ ಸಿಗುತ್ತಾ ಸಿಗುತ್ತಾ ಅಂತೇಳಿ. ನಾನು ಆ್ಯಕ್ಚುಲಿ ಯಾರಿಗೂ ಕೊಡ್ತಾ ಇರಲಿಲ್ಲ ಮೊದಲು, ಯಾಕಂತಂದರೆ ನನಗೆ ತುಂಬ ಬೇಕಾಗ್ತಿತ್ತು. ಬಟ್ ತುಂಬ ಜನ ಕೇಳಿರೋದ್ರಿಂದ ಒಂದು ಉಪಯೋಗ ಆದರೆ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಇನ್ನು ಮುಂದೆ ಹರಳೆಣ್ಣೆಯನ್ನು ನಿಮಗೂ ಸಹ ಬೇಕಾದರೆ ಕಳಿಸಿಕೊಡ್ತೀವಿ. ತುಂಬ ಜನ ನಾವು ಮನೆಯಲ್ಲೇ ತಯಾರು ಮಾಡುವಂಥ ಸೋಪನ್ನು ಹಾಗೆಯೇ ಕಲಂಜಿ oil, ಕೇಶವರ್ಧಿನಿ oil, ಕರಿ ಲೀವ್ಸ್ ಆಯಿಲ್ನ ತಕೊಂಡು ಯೂಸ್ ಮಾಡಿ ತುಂಬಾ ಉಪಯೋಗವನ್ನು ಪಡೆದಿದ್ದೀರಿ. ಅದೇ ರೀತಿ ಈ ಹರಳೆಣ್ಣೆ ಬೇಕಂದ್ರೂ ಸಹ ನಿಮಗೆ ನಾನು ಕಳಿಸ್ಕೊಡ್ತೀನಿ. ಈ ಹರಳೆಣ್ಣೆಯಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ನೈಸರ್ಗಿಕವಾಗಿ ಕೋಲ್ಡ್ ಪ್ರೊಸೆಸ್ ಮುಖಾಂತರ ತಯಾರಾಗಿರುವಂಥ ಹರಳೆಣ್ಣೆ ನಮ್ಮಲ್ಲಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಒಂದು ಶೇರು ಎಲ್ಲೋ ಒಂದು ಹತ್ತು ಜನಕ್ಕೆ ಉಪಯೋಗ ಆಗಬಹುದು. ಹಾಗೆಯೇ ನಮ್ಮ ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎನಿವೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.